ಗೆದ್ದ ನಂತರ Virat Kohli ಹೇಳಿದ್ದೇನು? ಕೋಪದಲ್ಲಿ ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. ಚಿನ್ನಸ್ವಾಮಿ ವಿಕೆಟ್ ಬಗ್ಗೆ ಮಾತಾಡಿದ್ದಾರೆ, ಹೇಜಲ್ವುಡ್ ಬಗ್ಗೆ ಮಾತಾಡಿದ್ದಾರೆ. RCB ತಂಡ ಮೊದಲ ಪಂದ್ಯವನ್ನು ಗೆದ್ದುಕೊಂಡಿದ್ದಾರೆ ಹೋಮ್ ಗೇಮಲ್ಲಿ. ಸೂಪರ್ ಅಂತಲೇ ಹೇಳ್ಬೋದು. ರಾಜಸ್ಥಾನ್ ರಾಯಲ್ಸ್ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದೆ. ರಾಜಸ್ಥಾನ್ ಯಾವುದೇ ರೀತಿ ಫೈಟ್ ಕೊಡೋದಕ್ಕೆ ಆಗಿಲ್ಲ ಗುರು. ಹೇಗಪ್ಪ ಅಂದರೆ 19ನೇ ಓವರಲ್ಲಿ ಕಟ್ ಹಾಕಿದ್ರು. Virat Kohli ಹೇಳಿದ್ದೇನಪ್ಪ ಅಂದರೆ, ಈ ಒಂದು ವಿಕೆಟಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡೋದು ಸಖತ್ ಕಷ್ಟ ಇದೆ, ನಾವು ನೋಡ್ಕೊಂಡು ಆಡಬೇಕು. ಫಸ್ಟ್ ತ್ರೀ ಮ್ಯಾಚಸ್ನ ಇದೇ ಥರ ನಾವು ಮಿಸ್ ಮಾಡಿದ್ವಿ. ನಾಲ್ಕನೇ ಮ್ಯಾಚಸ್ಸಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀವಿ. ಅಡ್ವಾಂಟೇಜ್ ನಮ್ಮ ಕಡೆ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಮಗೆ ಏನೂ ಕೂಡ ವರ್ಕೌಟ್ ಆಗ್ತಿಲ್ಲ. ಆದರೆ ಫ್ಯಾನ್ಸ್ಗಳು ನಮಗೋಸ್ಕರ ಬರ್ತಾ ಇದ್ದಾರೆ. ಫ್ಯಾನ್ಸ್ಗಳು ನಮ್ಮ ಬಿಗ್ಗೆಸ್ಟ್ ಸಪೋರ್ಟು, ಅದೇ ನಮ್ಮ ಅಡ್ವಾಂಟೇಜ್ ಅಂತ ಹೇಳಿದ್ದಾರೆ. ಇವತ್ತಿನ ಪಂದ್ಯದ ಬಗ್ಗೆ ಮಾತಾಡೋದಾದರೆ, ಸೂಪರಾಗಿ ಬೌಲಿಂಗ್ ಮಾಡಿದ್ದು ಹೇಜಲ್ವುಡ್. ಭುವನೇಶ್ವರ್ ಕುಮಾರು 18ನೇ ಓವರ್ ಕಾಸ್ಟ್ಲಿ ಆಗ್ತಾರೆ. 19ನೇ ಓವರು ಮ್ಯಾಚ್ ಗೆಲ್ಲಿಸಿದ್ದು ಹೇಜಲ್ವುಡ್, ಎರಡು ವಿಕೆಟ್ನ ತಗೊಂಡು. ಹೇಜಲ್ವುಡ್ಡಿಂದ ನಾವು ಇವತ್ತು ಮ್ಯಾಚ್ ಗೆದ್ರಿ ಅಂತ Virat Kohli ಅವರು ಕೂಡ ಒಪ್ಕೋತಾರೆ. ಮ್ಯಾನ್ ಆಫ್ the match ಕೊಟ್ಟಿದ್ದು ಹೇಜಲ್ವುಡ್ ಅವರಿಗೆ. ಚಿನ್ನಸ್ವಾಮಿ ವಿಕೆಟಲ್ಲಿ ಬೌನ್ಸು ಸಖತ್ತಾಗಿ ಆಗ್ತಿದೆ ಗುರು. ಹೇಜಲ್ವುಡ್ ಸೂಪರಾಗಿ ಬೌಲಿಂಗ್ ಮಾಡಿದ್ರು, ಆರ್ಚರ್ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಆದರೆ ಹೇಜಲ್ವುಡ್ ನಾಲ್ಕು ವಿಕೆಟ್ ಬಿತ್ತು. ಇದು Virat Kohli ಹೇಳಿದ್ದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.